Hi hello welcome back to Jyothi vlog. ಏನಪ್ಪ ಇವತ್ತಿನ ವಿಶೇಷ ಅಂತಂದರೆ, ಇವತ್ತಿನ ಲಾಗಲ್ಲಿ ಸ್ಪೆಷಲ್ ಸ್ಪೆಷಲ್ ಅಂದರೆ ತುಂಬ ಸ್ಪೆಷಲ್ಲು. ಇದು ನಾವು ಬಂದು ನಾವು ಚಿಂತಾಮಣಿಯಿಂದ ಬೆಂಗಳೂರಿಗೆ ಬಂದ್ವಿ, ಬೆಂಗಳೂರಿಂದ ಚಳ್ಳಕೆರೆಗೆ ಬಂದ್ವಿ. ಚಳ್ಳಕೆರೆಯಿಂದ ನಾವು ಇವತ್ತು ನಾಯಕನಹಟ್ಟಿ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಹೋಗಬೇಕಾದ್ರೆ ನಾವು ರೋಡಲ್ಲಿ ವೆದರ್ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಗಿಡ ಗಿಡ ಮರಗಳೆಲ್ಲ ಎಷ್ಟು ಚೆನ್ನಾಗಿ ಬೆಳೆದಿದ್ದಾವೆ ಅಂತಂದರೆ, ಚಿಗುರಿದಿದ್ದಾವೆ ಅಂದರೆ, ಆ ಚಿಗುರು ನೋಡೋಕ್ಕೆ, ಅದರಲ್ಲೂ ಆ ಕೋಗಿಲೆ ಹಾಡ್ತಿರೋದನ್ನು ಕೇಳಿಸ್ಕೊಳ್ಳೋಕ್ಕೆ ಎಷ್ಟು ಖುಷಿ ಅನಿಸ್ತಿತ್ತು ಗೊತ್ತಾ? ತುಂಬ ಖುಷಿ ಅನ್ನಿಸ್ತಿತ್ತು. ಹಾಗೆ ಎಲ್ಲರೂ ನಾವು ನಾಯಕನಹಟ್ಟಿಗೆ ಹೋದ್ವಿ. ನೋಡಿ, ಬಸ್ಸಲ್ಲಿ ಇಳಿಬೇಕಾಗಿತ್ತು. ಇಳಿಬೇಕಾದ್ರೆ ಇವನ್ ತರಲೆ ನನ್ನ ಮಗ ತರಲೆ ಮಾಡ್ತಿದ್ದ, ನಡೀರಿ ಇಳಿಯೋಣಂತ. ವಾವ್, ತುಂಬ ಖುಷಿ ಆಗೋಯ್ತು. ನಾನು ನಾಯಕನಹಟ್ಟಿ ಕಾಲಿಟ್ಟ ತಕ್ಷಣ ಇಳಿದೆ. ಅಲ್ಲಿ ನಾಯಕನಹಟ್ಟಿಯಲ್ಲಿ ಏನಪ್ಪ ಫೇಮಸ್ಸು ಅಂತಂದರೆ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ. ಶಿವನ ಇನ್ನೊಂದು ರೂಪವೇ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಅಂತ. ಇಲ್ಲಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ನೆಲೆಸಿದ್ದಾರೆ. ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಎರಡು ಮಠಗಳಿದ್ದಾವೆ, ಒಂದು ಹೊರಮಠ, ಇನ್ನೊಂದು ಒಳಮಠ ಅಂತ. ನಾವಿವತ್ತು ಹೊರಮಠಕ್ಕೆ ಹೋಗ್ತಿದ್ದೀರೋ ಹೋಗ್ತಿರೋ ವ್ಲಾಗ್ ಕಳಿಸ್ತೀನಿ ನಿಮಗೆ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ರೋ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ. ಹಾಗೆ ತಪ್ಪದೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಏನಪ್ಪ ಬೆಲ್ಲೈಕನ್ ಕ್ಲಿಕ್ ಮಾಡೋದೇನಪ್ಪ ಅಂತಂದರೆ, ಬೆಲ್ಲೈಕನ್ ಕ್ಲಿಕ್ ಮಾಡಿದರೆ ನಿಮಗೆ ನಂದು ಹೊಸ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಯಾವ ಲಾಗ್ ಕಳಿಸ್ತೀನೋ ನಾನು ಆ ಲಾಗ್ ನಿಮಗೆ ಬರುತ್ತೆ. ಹಾಗಾಗಿ ಫಸ್ಟ್ ನಿಮಗೆ ಬರೋದು. ಹಾಗಾಗಿ ನಾನು ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳೋದು. ನೋಡಿ, ಹೊರಟ್ವಿ ನಾವು. ಹೋಗ್ಬೇಕಾದ್ರೆ ಇಲ್ಲೆಲ್ಲ ಫುಲ್ ಜಾತ್ರೆ ಇರುತ್ತಲ್ವ, ಹಾಗೆ ಡೈಲಿ ಇರುತ್ತೆ ಅಂಗಡಿ ಎಲ್ಲ ಫುಲ್ ಡೈಲಿ ಇರುತ್ತೆ. ನಾವು ರಜಲ್ಲಿ ಹೋದ್ವಲ್ವ, ಮಧ್ಯಾಹ್ನ ಹೊತ್ತು ಹೋದ್ವಿ, ಯಾರೂ ಇರಲಿಲ್ಲ ಅಲ್ಲಿ. ನೋಡಿ, ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಹೊರಮಠ ಇದು. ನೋಡಿ ನೋಡಿ ಇದು ಹೊರಮಠ ಅಂತೇಳಿ. ಇದರ ಸ್ಟೋರಿ ಹೇಳಬೇಕು ಅಂದರೆ ತುಂಬಾ ಇದೆ, ತುಂಬ ಇದೆ. ಇಲ್ಲಿ ಬಂದವರೆಲ್ಲ ಏನು ಗೊತ್ತಾ, ಮಾಡಿದಷ್ಟು ನೀಡು ಭಿಕ್ಷೆ ಅಂತ ಇಲ್ಲಿ ಈ ದೇವರ ಒಂದು ಹೇಳಿರೋ ಮಾತಿದು. ಎಷ್ಟು ಮಾಡ್ತೀಯೋ ಅಷ್ಟು ನಾ ತೃಪ್ತಿ ಪಡು ಅನ್ನೋ ಒಂದು ಸಂದೇಹನ ನೀಡಿದ್ದಾರೆ. ಮಾಡಿದಷ್ಟು ನೀಡು ಭಿಕ್ಷೆ ಅಂತ. ಎಷ್ಟು ಕೆಲಸ ಮಾಡಿರ್ತೀಯೋ ಅಷ್ಟು ಧನ ಸಹಾಯ ನಿನಗೆ ಅಷ್ಟೇ ಅಂತ. ಧನ ಸಹಾಯ ಅಷ್ಟೇ ಅಲ್ಲ, ಯಾವುದೇ ರೂಪದಲ್ಲಿ ನೀನು ಎಷ್ಟು ಮಾಡಿರ್ತೀಯೋ ಅಷ್ಟು ಕರ್ಮದ ಪದ ಪ್ರತಿಫಲ ನಿಮ್ಗೆ ಸಿಗುತ್ತೆ ಅಂತ ಒಂದು ಹೇಳಿಕೆ ಕೊಟ್ಟಿರುವಂಥದ್ದು ಇಲ್ಲಿ ದೇವರು. ಏನಪ್ಪ ಅಂತಂದರೆ ಇಲ್ಲಿನ ವಿಶೇಷ, ಮಕ್ಕಳು ಇಲ್ದಿರೋರಿಗೆ ಮಕ್ಕಳಾಗಿದೆ, ಮದುವೆ ಹಾಗೆ ಆಗಬೇಕು ಅಂದರೆ ಹಾಗೆ ಆಗಿದೆ. ಎಕ್ಸಾಂಪಲ್ ನಮ್ಮ ಮನೇಲಿ ಒಂದು ಎರಡು ಮೂರು ಆಗಿದೆ ಹಾಗೆ. ಹಾಗಾಗಿ ತುಂಬ ನಂಬ್ತಾರೆ ಈ ಕಡೆ. ನಮ್ಮ ನಾಯಕನಹಟ್ಟಿ, ಚಳ್ಳಕೆರೆ, ಚಿತ್ರದುರ್ಗ ಸೈಡ್ ಫುಲ್ಲು ತುಂಬ ಫೇಮಸ್ ಇಲ್ಲಿ. ಹಾಗಾಗಿ ಹೇಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ ದೇವ್ರದ್ದು ಮಹಿಮೆ ಹೇಳಬೇಕಪ್ಪ ಅಂತಂದರೆ ನಿಜ ಸಾಲದು, ಹೇಳಕ್ಕೆ ಅದೊಂದು ಸಲ ಹೇಳೋಣಂತೆ. ಈಗ ಸಿಂಪಲ್ಲಾಗಿ ನಾವು ಹೋಗಿ ದೇವರಿಗೆ ದರ್ಶನ ಪಡೆದ್ವಲ್ಲ, ದೇವ್ರ ದರ್ಶನ ದರ್ಶನ ಪಡೆದಿದ್ದಕ್ಕೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನಮ್ಮಮ್ಮ, ಇವರು ನಮ್ಮಮ್ಮ ಒಂದು ಹೂವು ಹಾರ ತಗೊಂಡ್ರು, ಏನೂ ಇರಲಿಲ್ಲ ಅಲ್ಲಿ. ಹಾಗಾಗಿ ಹಾರ ತಗೊಂಡು ಒಳಗಡೆ ಹೋಗಬೇಕಾಗಿತ್ತು, ಹೋದ್ವಿ. ಒಳಗಡೆ ಒಂದು ಸ ಗರ್ಭಗುಡಿಗೆ ಒಂದು ಸುತ್ತು ಹಾಕ್ಕೊಂಡ್ಬಿಟ್ಟು ಪೂಜೆ ಕೊಡಬೇಕಿತ್ತು. ಹಾಗಾಗಿ ಗರ್ಭಗುಡಿ ಒಂದು ಸುತ್ತ ರೌಂಡ್ ಹಾಕಿದ್ವಿ. ರೌಂಡ್ ಆದ ನಂತರ ನಾವು ಒಳಗಡೆ ಹೋಗಿ ಗರ್ಭಗುಡಿಯಲ್ಲಿ ಅರ್ಚನೆ ಮಾಡಿಸ್ಬೇಕಿತ್ತು. ನಾನು ಅರ್ಚನೆ ಮಾಡಿಸ್ಲಿಲ್ಲ, ಯಾಕಂದರೆ ನಾವು ಅರ್ಚನೆ ಮಾಡಬಾರ್ದು, ಪೂಜೆನೂ ಮಾಡಿಸ್ಬಾರ್ದು. ಹಾಗಾಗಿ ನಮ್ಮಮ್ಮ ಮಾಡಿಸಿದ್ರು. ಅಲ್ಲಿ ಫುಲ್ ರಶ್ ಇತ್ತು. ನಾನು ಹಾರ ತಗೊಂಡೋಗಿ ಕೊಡೋ ಅಷ್ಟೊತ್ತಿಗೆ, ನಮ್ಮಮ್ಮ ಕೊಡೋ ಅಷ್ಟೊತ್ತಿಗೆ, ನಾನು ಅಲ್ಲಿ ಹೋಗೋಷ್ಟೊತ್ತಿಗೆ ಎಲ್ಲ ಕೊಟ್ಬಿಟ್ಟಿದ್ರು. ಹಾಗಾಗಿ ಇನ್ನೇನು ಯಾರು ಕೊಟ್ಟರೆ ಏನಲ್ಲಪ್ಪ, ತಂದೆ ನೀನು ಕಾಪಾಡು ಅಂತ ಕೈ ಮುಕ್ಕೊಂಡು ಅಲ್ಲಿ ಸ್ವಲ್ಪ ಕೂತ್ಕೊಂಡ್ವಿ. ಅನ್ ಯಾಕಪ್ಪ ಅಂತ ಹೇಳ್ತಿದ್ದೀನಿ ಅಂತಂದರೆ ತುಂಬ ಮಹಿಮೆ ಇದೆ ಇಲ್ಲಿ ದೇವರದು. ನಿಜ ಒಂದ್ಸಲ ಕೇಳಿ ನೋಡಿ, ಯೂಟ್ಯೂಬಲ್ಲಿ ನೋಡಿರಿ, ತುಂಬಾ ಮಹಿಮೆ ಇದೆ ಸ್ವಾಮಿ ದೇವ್ರದ್ದು. ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಪೂಜೆ ಮುಗಿಸ್ಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ನೋಡಿ ಸರಿಯಾಗಿ ಕಾಣಿಸ್ತಾ ಇಲ್ಲ, ಯಾಕಪ್ಪ ಅಂತಂದರೆ ಅಲ್ಲಿ ಲೈಟಿಂಗ್ಸ್ ಇದೆ. ಹಾಗಾಗಿ ಶಿವನ ಇನ್ನೊಂದು ರೂಪವೇ ಈ ತಿಪ್ಪೇರುದ್ರಸ್ವಾಮಿ ದೇವರು ಅಂತ ಹೇಳ್ತಾರೆ. ಇಲ್ಲಿ ಪ್ರಸಾದ ಪ್ರಸಾದ ಎಲ್ಲ ಇದೆ. ಮತ್ತು ನೋಡಿ, ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನ, ನಾಯಕನಹಟ್ಟಿ. ತುಂಬ ಫೇಮಸ್ ಅಂದರೆ ತುಂಬ ಫೇಮಸ್ಸು. ನಾಯಕನಹಟ್ಟಿ ಚಳ್ಳಕೆರೆಗೆ ಹೋದರೆ ಒಂದ್ಸಲ ವಿಸಿಟ್ ಕೊಡಿ ಅಂತ ಹೇಳ್ತಾ ನಾನು ನೋಡಿ ಮಕ್ಕಳಿಗೆಲ್ಲ ತುಂಬ ಆಕರ್ಷಣೀಯ ಒಂದು ಪ್ಲೇಸ್ ಅಂತಂದರೆ ಇದರಲ್ಲಿ ಫಿಶ್ಶು, ಮೀನು ಮತ್ತು ಎಲ್ಲ ಥರದ ಒಂದು ಅಷ್ಟು ಜಲಚರಗಳಿದ್ದಾವೆ.
ಹ್ಮ್ ಫಿಶ್ ಇದೆ ನೋಡೋದ್ರಲ್ಲಿ.
ನಾನು ಹೋಗಿದ್ದೀಗ ಗರ್ಭಗುಡಿಯ ಹಿಂದಿನ ಬಾಗಿಲು, ಇದು ಎರಡನೇ ಬಾಗಿಲು. ಇನ್ನೊಂದು ಸೈಡ್ ತೋರಿಸ್ತೀನಿ ನೋಡಿ, ಈ ಕಡೆ ಹೋಗ್ತೀನಿ ನೋಡಿ. ಇದು ನೇರ ಗರ್ಭಗುಡಿಯ ನೇರ ಬಾಗಿಲು. ಈ ಕಡೆ ದೊಡ್ಡ ಕೆರೆ ಇದೆ ಅಲ್ಲಿ ಸ್ಟ್ರೈಟಾಗಿ, ಮತ್ತು ಇದು ಕೆರೆ ನೀರು ಹೋಗ್ತಾ ಇದೆ ಸ್ವಲ್ಪ ಎರಡೂ ಕಡೆ. ಹ್ಞೂ ಈ ಕಡೆನೂ ನೇರ ತೋರಿಸಿದ್ದು ಮಾತ್ರ. ಇದು ನೇರ ಬಂದು ಗರ್ಭಗುಡಿ ನೇರ ಬಾಗಿಲಿದು ನೋಡಿ. ವಾವ್, ಸ್ವಾಮಿ ಕಾಪಾಡಪ್ಪ ಅಂತ ನಾನು ಇಲ್ಲಿ ಕೈ ಮುಕ್ಕೊಂಡ್ಬಿಟ್ಟು, ಇದು ಬಿಲ್ವಪತ್ರಿ ಗಿಡ, ಇದು ಇದರ ಹಿಂದೆ ಇರೋದು, ಲಿಂಗದ ಹಿಂದೆ ಇರೋದು ಬಿಲ್ವಪತ್ರಿ ಗಿಡ. ಇಲ್ಲಿ ಓಂ ಅಂತ ಬರೆದಿದ್ರು, ನೋಡಿದೆ ತುಂಬ ಖುಷಿ ಅನಿಸ್ತು ನನಗೆ. ಯಾಕಂದರೆ ನನಗೆ ಆ್ಯಕ್ಚುಲಿ ಓಂ ಅಂತ ಬರೆದಿರೋದು, ಶ್ರೀ ಅಂತ ಬರೆದಿರೋದು ನೋಡಿದರೆ ತುಂಬ ಸಂತೋಷ ಆಗುತ್ತೆ, ನೆಮ್ಮದಿ ಅನಿಸುತ್ತೆ ನನಗೆ. ಹಾಗಾಗಿ ಅಲ್ಲಿ ನೋಡಿಕೊಂಡು ಬಿಲ್ವಪತ್ರೆ ಗಿಡ ತುಂಬ ಇದಾವಲ್ಲಿ ನೋಡ್ಕೊಂಬಿಟ್ಟು ನೇರ ಇದು ಗರ್ಭಗುಡಿಗೆ ನೇರ ಒಂದು ಬಾಗಿಲು ಅಂತ ಹೇಳ್ಬೋದು. ನೋಡಿ, ತುಂಬ ಪ್ರಶಾಂತವಾದ ಸ್ಥಳ ಇದೆ ರೀ, ಎಲ್ಲರೂ ವಿಸಿಟ್ ಕೊಡಿ ಅಂತ ಹೇಳ್ತಾ ನಾನು ಒಳಗಡೆ ಹೋದೆ. ಇಲ್ಲಿಂದ ನಾನು ಆ ಕಡೆಯಿಂದ ಬಂದಿದ್ದು ಅದೊಂದು ಬಾಗಿಲು, ಇದೊಂದು ಬಾಗಿಲು, ಇನ್ನೊಂದು ಬಾಗಿಲಿದೆ ನೋಡಿ. ನೇರ ನೋಡ್ಕೊಂಬಿಟ್ಟು ಹಾಗೆ ಮತ್ತೆ ಲೆಫ್ಟಿಗೆ ತಿರುಗಿದೆ. ಲೆಫ್ಟಿಗೆ ತಿರುಗಿದ್ರೆ ಆ ಕಡೆ ಲೆಫ್ಟಲ್ಲಿ ಇನ್ನೊಂದು ಬಾಗಿಲಿದೆ. ಇಲ್ಲಿ ನಾನು ದೇವರಿಗೆ ನೋಡ್ಕೊಂಬಿಟ್ಟು ನಿಮಗೆಲ್ಲ ತೋರಿಸ್ತಿದ್ದೀನಲ್ಲ ನೋಡಿ, ಹೀಗಿದ್ದಾರೆ ತಿಪ್ಪೇರುದ್ರಸ್ವಾಮಿ ಅಂದರೆ ನಾಯಕನಟ್ಟಿ ಅಂತ ಅಂದ್ಕೊಳ್ಳಿ, ಹೀಗಿದ್ದಾರೆ. ಇವರ ಸ್ಟೋರಿ ತುಂಬ ದೊಡ್ಡದಿದೆ.
ಆ ಬಾಗಿಲಿಂದ ಬಂದು ಇದು ಇಲ್ಲಿ ಸ್ಪೆಷಲ್. ಇದೇನಪ್ಪ ಸ್ಪೆಷಲ್ ಅಂದರೆ, ಸ್ಪೆಷಲ್ ಅಂತಂದರೆ ಇಲ್ಲಿ ಕೊಬ್ಬರಿ ಬಟ್ಲು ಉರಿತಾರೆ. ಇಂಪಾರ್ಟೆಂಟ್ ತಿಪ್ಪೇರುದ್ರ ಸ್ವಾಮಿಗೆ ಕೊಬ್ಬರಿ ಬಟ್ಲು ಅಂದರೆ ಇಂಪಾರ್ಟೆಂಟ್. ಇಲ್ಲಿ ಅದರ ನೈವೇದ್ಯನೇ ಅದು ಅನ್ಕೊತೀನಿ. ಕೊಬ್ಬರಿ ಬಟ್ಲು ಉರಿದ್ರೆ ತುಂಬ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಇಲ್ಲಿದೆ. ಅದರಲ್ಲೆಲ್ಲ ಕೊಬ್ಬರಿ ಬಟ್ಲು ಉರಿತಾರೆ. ಹಾಗಾಗಿ ನಾವಿನ್ನೇನು ಯಾರದ್ದು ಫಂಕ್ಷನ್ ಇತ್ತಲ್ಲಿ, ಹಾಗಾಗಿ ಆ ಆ ಫಂಕ್ಷನ್ ಏನು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸ್ಪೆಷಲ್ ಅಂದರೆ ಸರ್ ಸರ್ಪ್ರೈಸ್ ಅಂದರೆ ಸಖತ್ತಾಗಿತ್ತು ಫಂಕ್ಷನ್ ಮಾತ್ರ. ಅದು ಹೇಳೋಕ್ಕಿಂತ ಮುಂಚೆ ಇಲ್ಲಿ ಶಿವನ ದೇವಸ್ಥಾನ, ಶಿವನ ದೇವಸ್ಥಾನ ನೋಡ್ಕೊಂಡ್ಬಿಟ್ಟು ನಾವು ಇನ್ನೊಂದು ಒಳಮಠ ಅಂತ ಇದೆ, ಒಳಮಠಕ್ಕೆ ಹೋಗ್ತಿದ್ವಿ. ಹೋಗಬೇಕಾದ್ರೆ ಆಟೋ ಮಾಡ್ಕೊಂಡು ಹೋದ್ವಿ. ತುಂಬ ಬಿಸಿಲು, ಆಟೋ ಮಾಡ್ಕೊಂಡು ಹೋದ್ವಿ. ಮುಂದೇನಾಯಿತು ಅನ್ನೋದನ್ನ ನಾನು ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋಸ್ ಎಲ್ಲರೂ ನೋಡಿ ನೋಡಿ ನನಗೆ ಸಪೋರ್ಟ್ ಮಾಡಿ ನನಗೆ ಅಂತ ಹೇಳ್ತಾ thank you, bye.
ಜಗತ್ ಬೊಂಬೆ ಬೊಂಬೆ
Next ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.
ಈಶ್ವರ.